ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಎಂದಿನಂತೆ ಕೆಲಸಗಳು ಶುರುವಾಗಿದ್ದವು ಮನೆಯಲ್ಲಿ. ದೇವಿ ಸರೋಜಾಳ ಜೊತೆ ಹೊರಟು ನಿಂತಿದ್ದಳು ತನ್ನ ಊರಿಗೆ. ಅದನ್ನು ಕಂಡ ಜಾನಕಿ, ದೇವಿ ನೀನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರು, ಎಲ್ಲಿಗೂ ಹೋಗೋದು ಬೇಡ ಎಂದಳು. ಬೇಡ ಜಾನಕಿ, ನಾನಿಲ್ಲಿದ್ದರೆ ಮಾವನಿಗೆ ನನ್ನ ಮೇಲೆ ಇರೋ ಕೋಪ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಹೋಗ್ತೀನಿ ಎಂದಳು ದೇವಿ ಸಣ್ಣ ಧ್ವನಿಯಲ್ಲೇ. ದೇವಿ, ನೀನಿಲ್ಲಿದ್ದರೆ ನಿಮ್ಮ ಮಾವನಿಗೆ ನಿನ್ನ ಮೇಲಿರೋ ಕೋಪ ಕಡಿಮೆ ಆಗುತ್ತೆ ಹೇಳಿದಳು ಜಾನಕಿ ದೇವಿಯ ಮುಂದೆ ಬಂದು. ದೇವಿ, ನಿಮ್ಮ ಅಪ್ಪ ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಕೊಡಲ್ಲ ನಾವು. ನೀನು ಈಗಲೂ ಈ ಮನೆಯವಳೇ, ಜಾನಕಿ ಹೇಳ್ತಿದ್ದಾಳಲ್ಲ, ಇರು ಇಲ್ಲೇ ಎಂದರು ಗೌಡರು. ಹೌದೇ ಹೆಣ್ಣೆ, ನೀನು ಹೋಗ್ಬಿಟ್ರೆ ಈ ಮುದುಕಿ ಯಾರಿಗೆ ಬೈಬೇಕು, ಇರು ಇಲ್ಲೇ. ಸರೋಜಾ, ನೀನು ಊರಿಗೆ ಹೋಗಿರು, ಅವಳು ಇನ್ನೊಂದಿಷ್ಟು ದಿನ ಇಲ್ಲೇ ಇದ್ದು ಬರ್ತಾಳೆ ಎಂದರು ನಿಂಗಮ್ಮಜ್ಜಿ. ಬೇಡ ಅಜ್ಜಿ, ಸುಮ್ಮನೆ ನಿಮಗ್ಯಾಕೆ ತೊಂದರೆ ಎಂದಳು ಸರೋಜಾ. ಅತ್ತೆ, ಎಲ್ಲರೂ ಹೇಳ್ತಿದ್ದೀವಲ್ಲ, ನನ್ನ ಕಾಲೇಜು ಇನ್ನೂ ಸ್ವಲ್ಪ ದಿನಕ್ಕೆ ಶುರು ಆಗುತ್ತೆ, ಅಲ್ಲಿವರೆಗೂ ಇಲ್ಲೇ ಇರಲಿ ದೇವಿ ಎಂದಳು ರಕ್ಷಾ. ಎಲ್ಲರ ಮಾತು ಕೇಳಿದ ಸರೋಜಾ ದೇವಿಯನ್ನು ಅಲ್ಲೇ ಬಿಟ್ಟು ತನ್ನ ಊರಿಗೆ ದಾರಿ ಹಿಡಿದಳು. ಸಂಜೆಯ ಹೊತ್ತಾಗಿತ್ತು. ಜಾನಕಿ ತನ್ನ ಕೋಣೆಯಲ್ಲಿದ್ದಳು. ತನ್ನ ಕಿವಿಯಲ್ಲಿದ್ದ ಜುಮುಕಿಯನ್ನು ತೆಗೆದು ಮಂಚದ ಮೇಲಿಟ್ಟಿದ್ದಳು. ಒಳಗೆ ಬಂದ ದೇವಿ ಮಂಚದ ಮೇಲಿದ್ದ ಕಿವಿಯ ಜುಮುಕಿಯನ್ನು ನೋಡಿ, ಜಾನಕಿ, ಈ ಜುಮುಕಿ ತುಂಬ ಚೆನ್ನಾಗಿದೆ, ಇದನ್ನು ನಾನು ಹಾಕ್ಕೊಳ್ಳ ಪ್ಲೀಸ್ ಎಂದು ಕೇಳಿದವಳ ಮನದಲ್ಲಿ ಕೊಂಚವೂ ಹುಳುಕಿರಲಿಲ್ಲ. ಅದು ಎನ್ನುತ್ತಾ ದೇವಿಯ ಮುಂದೆ ಬಂದಳು ಜಾನಕಿ. ಇನ್ನು ಅವಳು ಮಾತನಾಡುವ ಮೊದಲೇ ಒಳಬಂದ ಶ್ರೀರಾಮ ದೇವಿಯ ಕೈಯಲ್ಲಿದ್ದ ಜುಮುಕಿ ಕಸಿದು, ಇದನ್ನು ನಾನು ನನ್ನ ಹೆಂಡತಿಗೆ ಅಂತ ತಂದಿದ್ದು ದೇವಿ, ಇದು ಅವಳನ್ನು ಬಿಟ್ಟು ಬೇರೆ ಯಾರೇ ಹಾಕಿದ್ರೂ ನನಗೆ ಇಷ್ಟ ಆಗೋಲ್ಲ ಎಂದ ಕೋಪದಲ್ಲಿ. ದೇವಿಯ ಮೇಲಿನ ಶ್ರೀರಾಮನ ಕೋಪ ಇನ್ನೂ ಕಡಿಮೆಯಾಗಿರಲಿಲ್ಲ. ಅವನ ಕೋಪದ ಮಾತುಗಳಿಗೆ ದೇವಿ ಅಲ್ಲಿ ನಿಲ್ಲದೆ ಕಣ್ಣು ತುಂಬಿಕೊಂಡು ಕೆಳನಡೆದು ಬಿಟ್ಟಳು. ಶ್ರೀ, ಯಾಕಿಷ್ಟು ಕೋಪ ನಿಮಗೆ? ಇಷ್ಟು ಸಣ್ಣ ವಿಷಯಕ್ಕೆ ಅವಳ ಮೇಲೆ ಹೀಗೆ ರೇಗಾಡೋದಾ ಎಂದಳು ಜಾನಕಿ ಶ್ರೀಯನ್ನು ನೋಡಿ. ಇದು ನಾನು ನಿನಗೆ ಕೊಟ್ಟಿರೋದು ಜಾನಕಿ, ಇದು ನಿನಗಷ್ಟೇ ಎಂದ ಕೋಪ ಸ್ವಲ್ಪ ಕಡಿಮೆ ಮಾಡಿ. ಈ ಕೋಪ ಯಾವಾಗಲೂ ಇರಲೇಬೇಕಾ ಎಲ್ಲರ ಮೇಲೆ? ಸಹಜವಾಗಿಯೇ ಕೇಳಿದಳು ಅವಳು. ನಿನ್ನ ಮೇಲೆ ಇರಲ್ವಲ್ಲ ಎಂದ ಅವನು ಅವಳಂತೆಯೇ ಕೋಪ ಎಲ್ಲ ಬಿಟ್ಟು ಸೋಫಾದ ಮೇಲೆ ಹೋಗಿ ಕುಳಿತ, ಕಾಲಿನ ಮೇಲೆ ಕಾಲು ಹಾಕಿ.
ಶ್ರೀ, ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನಾನು ಕಾಲೇಜಿಗೆ ಇನ್ಮೇಲಿಂದ ಹೋಗಲ್ಲ, ಮನೆಯಲ್ಲೇ ಇರ್ತೀನಿ. ಯಾಕೆ ಕಾಲೇಜ್ಗೆ ಯಾಕೆ ಹೋಗಲ್ಲ? ಕೇಳಿದ ಕೂದಲು ಮೇಲೇರಿಸಿ. ನನ್ನ ಗಂಡನ್ನ ನಾನೇ ಬೆಳಗ್ಗೆ ಎಬ್ಬಿಸ್ಬೇಕು. ಅವ್ರ ಜೊತೆ ಬೆಳಗ್ಗೆ ಮಾತಾಡ್ತಾ ಮಾತಾಡ್ತಾ ತಿಂಡಿ ತಿಂದು ಅವರು ಕೆಲಸಕ್ಕೆ ಹೋಗುವಾಗ ಬಾಗ್ಲಲ್ಲಿ ನಿಂತ್ಕೊಂಡು ಮಧ್ಯಾಹ್ನ ಊಟಕ್ಕೆ ಬೇಗ ಬನ್ನಿ ಅಂತ ಹೇಳಬೇಕು. ಅವರು ರಾತ್ರಿ ಬರೋದು ಒಂದೊಂದು ದಿನ ತಡ ಆದಾಗ ಅವ್ರ ಮೇಲೆ ಸಣ್ಣದಾಗಿ ಕೋಪ ಮಾಡ್ಕೋಬೇಕು. ಆಮೇಲೆ ಅವರು ನನ್ನ ರಮಿಸಿ ಇಬ್ಬರ ಜೊತೆಗೆ ಊಟ ಮಾಡಬೇಕು. ಅವರು ಸುಸ್ತಾಗಿ ಬಂದಾಗ ಅವರಿಗೆ ನಾನು ಕೈಕಾಲು ಒತ್ತಬೇಕು. ತಲೆನೋವು ಅಂದಾಗ ಅವರನ್ನು ನನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು ತಲೆ ಒತ್ತಬೇಕು. ಒಂದೊಂದು ಸರಿ ಅವರಿಗೆ ನಾನು ಮಗು ಆಗಬೇಕು. ಹೀಗೆ ಇನ್ನೂ ಏನೇನೋ ಕನಸಿವೆ ನನಗೆ, ಅದೆಲ್ಲನೂ ನನಸಾಗಬೇಕಲ್ಲ ಅದಕ್ಕೆ ಎಂದವಳ ಮೊಗವನ್ನು ತನ್ನ ಗದ್ದಕ್ಕೆ ಕೈಕೊಟ್ಟು ನೋಡುತ್ತಿದ್ದ ಅವ. ಜಾನು, ನೀನು ಕಾಲೇಜ್ ಬಿಡ್ತಿರೋದು ನಿನಗೆ ಬೇಜಾರಿಲ್ಲ ತಾನೆ? ಅಂದರೆ ಮನೆ ಕೆಲಸ, ಅವ್ವ ಬೈತಾಳೆ ಅಂತ ಏನೂ ಇಲ್ಲ ತಾನೆ? ಕೇಳಿದ ಕೂದಲು ಮೇಲೇರಿಸಿ. ಅವನ ಪಕ್ಕದಲ್ಲಿ ಬಂದು ಕುಳಿತ ಜಾನಕಿ ಅವನ ತೋಳಿಗೆ ತನ್ನ ಕೈ ಸೇರಿಸಿ, ಹಾಗೇನೂ ಇಲ್ಲ, ಹೇಳಬೇಕಂದ್ರೆ ನಾನು ಮನೇಲಿದ್ದರೆ ಅಕ್ಕನಿಗೆ ರೆಸ್ಟ್ ಸಿಗುತ್ತೆ. ಕೆಲಸದವರೆಲ್ಲ ಇದ್ದರೂ ಅಕ್ಕ ಎಷ್ಟೊಂದು ಕೆಲಸ ಮಾಡ್ತಾರೆ ನೋಡಿ. ಅದಲ್ಲದೆ ಕಾಲೇಜಲ್ಲಿ ಕಟ್ಟಿಸ್ತಿರೋ ಕ್ಲಾಸ್ ರೂಮ್ಸ್ ಕೆಲಸನೂ ಮುಗಿಯೋಕೆ ಬಂತು. ಆಮೇಲೆ ನಾನು ಒಬ್ಬಳೇ ಪ್ರತಿದಿನ ಸಿಟಿಗೆ ಅಡ್ಡಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಮನೆ ಕೆಲಸ, ಕಾಲೇಜ್ ಕೆಲಸ ಅಂದರೆ ನನಗೆ ರೆಸ್ಟ್ ಸಿಗೋಲ್ಲ, ನಿಮ್ಮ ಜೊತೆ ಮಾತಾಡೋಕ್ಕೆ ಟೈಮ್ ಸಿಗೋಲ್ಲ ಎಂದಳು ಪಟಪಟನೆ. ಸರಿ, ನಿನಗೆ ಒಪ್ಪಿಗೆ ಇದ್ದರೆ ನನಗೂ ಒಪ್ಪಿಗೆ, ನಾಳೆ ಕಾಲೇಜ್ಗೆ ಹೋಗೋಣ ಸರಿನಾ ಎಂದ ಅವಳ ಮುಖ ನೋಡಿ. ಜಾನಕಿ ಮುಂದೆ ಮಾತನಾಡುವಷ್ಟರಲ್ಲಿ ಶೇಖರನ ಸದ್ದಾಯಿತು. ಕಂಠಪೂರ್ತಿ ಕುಡಿದು ಬಂದಿದ್ದ ಶೇಖರ ಕೇಶವ ಮಾಡಿದ್ದ ಮೋಸ ನೆನೆದು, ನಾನು ನಂಬಿದವರೇ ನನಗೆ ಮೋಸ ಮಾಡಿದ್ರು ಗೊಣಗುತ್ತಾ, ಏ ಲಕ್ಷ್ಮಿ ಬಾರೆ ಇಲ್ಲಿ ಕೂಗಿದ ನಿಲ್ಲಲು ಆಗದೆ. ಕೆಳಗಿಳಿದು ಬಂದ ಶ್ರೀರಾಮ, ಅಣ್ಣ ನಿನಗಿನ್ನೂ ಬುದ್ಧಿ ಬರಲಿಲ್ಲ, ಇಷ್ಟೆಲ್ಲ ಆದಮೇಲೂ ಮತ್ತೆ ಕುಡಿದು ಬಂದಿದೆಯಲ್ಲ ಎಂದ ಬಿರುಸಾಗಿ. ಲಕ್ಷ್ಮಿ ಬಂದು ಶೇಖರನ ತೋಳು ಹಿಡಿದು ನಿಂತಳು. ನಾನೇನು ಮಾಡಲೋ ತಮ್ಮಯ್ಯ, ನನಗೆ ಎಷ್ಟು ನೋವಾಗಿದೆ ಗೊತ್ತಾ ಮಾವ ಮಾಡಿದ ಮೋಸಕ್ಕೆ ಎಂದ ತೂರಾಡುತ್ತಾ. ನಾಯಿ ಬಾಲ ಯಾವಾಗಲೂ ಡೊಂಕೆ ಶ್ರೀರಾಮ, ಅದಕ್ಕೆ ನಾನು ನಿನ್ನೆನೇ ಹೇಳಿದ್ದು ಇವನು ನನ್ನ ಮಗ ಅನ್ನೋದನ್ನು ಮರಿತೀನಿ ಅಂತ ಎಂದರು ಗೌಡರು ಆಗ ತಾನೇ ಮನೆಯ ಒಳಗೆ ಬಂದು. ಅಪ್ಪಯ್ಯ, ಈಗಲೂ ನಾನು ನೀವು ಹೇಳ್ದಾಗೆ ಕೇಳ್ತೀನಿ ಅಪ್ಪಯ್ಯ, ಆದರೆ ನನಗೆ ಕುಡಿಯೋದನ್ನು ಬಿಡೋಕೆ ಆಗೋಲ್ಲ ಎಂದ ತೊದಲುತ್ತಾ ಶೇಖರ. ಛೀ ಎಂದ ಗೌಡರು ಮೆಟ್ಟಿಲು ಹತ್ತಿದರು. ಕಣ್ಣು ತುಂಬಿದ್ದ ಲಕ್ಷ್ಮಿ ಶೇಖರನನ್ನು ಕರೆದುಕೊಂಡು ಕೋಣೆಗೆ ನಡೆದಳು. ಜಾನಕಿ ತನ್ನ ತಲೆಯಲ್ಲಿದ್ದ ಯೋಚನೆಯನ್ನೀಗ ಕಾರ್ಯರೂಪಕ್ಕೆ ತರಲು ಸಿದ್ಧಳಾಗಿದ್ದಳು.
ಲಕ್ಷ್ಮಿ, ಲಕ್ಷ್ಮಿ ಹಾಲಿನಲ್ಲಿ ನಿಂತು ಕೂಗಿದರು ಸುಭದ್ರ. ಆಗ ತಾನೇ ಎದ್ದು ಇಳಿದು ಬಂದಳು ಜಾನಕಿ. ಜಾನಕಿ, ಲಕ್ಷ್ಮಿ ಎಲ್ಲಿ? ಎದ್ದಿಲ್ವಾ ಇನ್ನೂ? ಗೊತ್ತಿಲ್ಲ ಅತ್ತೆ, ನಾನು ಈಗ ಎದ್ದಿದ್ದೀನಿ. ಸರಿ ಹೋಗು, ಎಲ್ರಿಗೂ ಟೀ ಮಾಡು ಎಂದ ಸುಭದ್ರರವರು ಮನೆಯ ತುಂಬ ಲಕ್ಷ್ಮಿಯನ್ನು ಹುಡುಕಿದರು. ಎಲ್ಲೂ ಇರಲಿಲ್ಲ ಅವಳು. ಇದ್ದದ್ದು ಅವಳ ಕೋಣೆಯೊಂದೇ. ಅಲ್ಲಿಯೂ ನೋಡೇ ಬಿಡೋಣ ಎಂದುಕೊಂಡು ಬಾಗಿಲು ತೆಗೆದು ನೋಡಿದರೆ ಶೇಖರ ಒಬ್ಬನೇ ಮಲಗಿದ್ದ. ಕೆಳಗಿಳಿದು ಬಂದ ಸುಭದ್ರರವರು ಲಕ್ಷ್ಮಿ ಎಲ್ಲಿಯೂ ಕಾಣುತ್ತಿಲ್ಲವೆಂದು ಎಲ್ಲರಿಗೂ ತಿಳಿಸಿದರು. ಜಾನಕಿ ಶ್ರೀರಾಮನನ್ನು ಎಬ್ಬಿಸಿ ಕರೆದುಕೊಂಡು ಬಂದಳು. ಕೋಣೇಲಿ ಏನಾದರೂ ಗೊತ್ತಾಗಬಹುದು, ನೋಡೋಣ ನಡೀರಿ ಒಂದ್ಸರಿ ಎಂದರು ಅಜ್ಜಿ. ಮಲಗಿದ್ದ ಶೇಖರನನ್ನು ಎಬ್ಬಿಸಿ ಕೇಳಿದರು ಲಕ್ಷ್ಮಿ ಎಲ್ಲಿ ಎಂದು. ಗೊತ್ತಿಲ್ಲ ಅಪ್ಪಯ್ಯ, ರಾತ್ರಿ ನನ್ನ ಕಾಲು ಒತ್ತುತ್ತಿದ್ಲು, ಆಮೇಲೆ ನೋಡಿಲ್ಲ ನಾನು ಎಂದ ಅವ ಆಕಳಿಸುತ್ತಾ. ಅತ್ತಿಗೆ ಕಡೆಯಿಂದ ಯಾವಾಗಲೂ ಸೇವೆ ಮಾಡಿಸ್ಕೊಳ್ಳೋದು ಒಂದೇ ಗೊತ್ತು ನಿನಗೆ, ಅದು ಬಿಟ್ಟರೆ ಕುಡಿಯೋದು ಅಲ್ವಾ? ಬೆಳಗ್ಗೆಯಿಂದ ಅತ್ತಿಗೆ ಕಾಣ್ತಿಲ್ಲ ಅಣ್ಣ ಎನ್ನುತ್ತಾ ಕೂದಲು ಮೇಲೇರಿಸಿದ ಶ್ರೀರಾಮನಿಗೆ ಕಂಡಿದ್ದು ಅಲ್ಲೇ ಟೇಬಲಿನ ಮೇಲಿದ್ದ ಹಾಳೆ. ಅದನ್ನು ತೆಗೆದು ಓದಿದ ಶ್ರೀರಾಮ. ನಾನು ಈ ಮನೆಯಲ್ಲಿ ಬಯಸಿದ್ದು ಖುಷಿಯ ಜೀವನವನ್ನು, ಗಂಡನ ಪ್ರೀತಿಯನ್ನು. ಆದರೆ ನನಗೆ ಇಲ್ಲಿ ನಾ ಬಯಸಿದ್ದು ಬಿಟ್ಟು ಬೇರೆ ಎಲ್ಲನೂ ಇದೆ. ನನ್ನ ಗಂಡನಿಗೆ ನಾನು ಸೇವೆ ಮಾಡಿಸ್ಕೊಳ್ಳೋಕ್ಕೆ ಅಷ್ಟೇ ಬೇಕು. ಅದನ್ನು ಬಿಟ್ಟರೆ ಬೇರೆ ಯಾವ ಖುಷಿನೂ ಆತ ನನಗೆ ನೀಡಿಲ್ಲ. ಅದಕ್ಕೆ ನಾನು ನನ್ನ ಖುಷಿಯನ್ನು ಹುಡ್ಕೊಂಡು ಹೊರಟಿದ್ದೇನೆ. ಲಕ್ಷ್ಮಿ. ನಿನ್ನಂಥವ್ರಿಗೆ ಯಾಕೋ ಬೇಕು ಹೆಂಡತಿ? ನನ್ನ ಕೈಯಾರೆ ನಾನೇ ಆ ಹುಡುಗಿ ಜೀವನಾನ ಹಾಳು ಮಾಡಿದೆ. ಹೋಗು, ಕುಡ್ಕೊಂಡು ಬಿದ್ದಿರು ಹೋಗು ಎಲ್ಲಾದರೂ ಎಂದು ಕೋಪದಲ್ಲಿ ಬೈದ ಗೌಡರು ಹೊರ ನಡೆದು ಬಿಟ್ಟರು. ನಾನೇ ಹುಡುಕಿದ್ರೂ ಅಷ್ಟು ಒಳ್ಳೆ ಹುಡುಗಿನ ನಿನಗೆ ಆರಿಸಿ ತರೋಕೆ ಆಗ್ತಿರ್ಲಿಲ್ಲ ಶೇಖರ. ತಪ್ಪು ಮಾಡಿಬಿಟ್ಟೆ ನಾನು, ನೀನು ಹೇಳ್ದಾಗೆ ಎಲ್ಲನೂ ಕೇಳಿ ಕೇಳಿ ಎಂದ ಸುಭದ್ರ ಅಲ್ಲಿಂದ ನಡೆದರು. ಈಗ ನೀವು ಆರಾಮಾಗಿರಬಹುದು ಬಾವ, ಯಾಕಂದರೆ ನೀವು ಕರೆದಾಗಲೆಲ್ಲ ನೀವು ಅಂದ್ಕೊಂಡಿದ್ದ ದರಿದ್ರ ಲಕ್ಷ್ಮಿ ನಿಮ್ಮ ಮುಂದೆ ಬರೋಲ್ಲ ಎಂದ ಜಾನಕಿ ಶ್ರೀರಾಮನಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಬರುವಂತೆ ಹೇಳಿ ನಡೆದಳು ಅಲ್ಲಿಂದ. ಅವರ ಮಾತುಗಳನ್ನೆಲ್ಲ ಕೇಳಿದ ಶೇಖರನಿಗೆ ಏನೋ ಕಸಿವಿಸಿ ಆಯಿತು. ತಲೆ ಹಿಡಿದು ಮಂಚದ ಮೇಲೆ ಕುಳಿತು ಬಿಟ್ಟ. ಇತ್ತ ಕೋಣೆಗೆ ಬಂದ ಜಾನಕಿ ಹಾಸಿಗೆಯನ್ನು ಸರಿಮಾಡುತ್ತಿದ್ದಳು. ಕೂದಲು ಮೇಲೇರಿಸಿ ಅವಳ ಮುಂದೆ ಬಂದು ನಿಂತವನೇ ಅವಳ ಕೈ ಹಿಡಿದು, ಜಾನಕಿ, ಅತ್ತಿಗೆ ಎಲ್ಲಿ? ಕೇಳಿದ. ನನ್ನ ಕೇಳಿದ್ರೆ ನಾನು ಏನಂತ ಹೇಳಲಿ ಶ್ರೀ? ಅವನ ಮುಖ ನೋಡಿ ಹೇಳಿದಳು. ಆ ಲೆಟರ್ ಬರೆದಿಟ್ಟಿದ್ದು ನೀನೇ ಅಂತ ಗೊತ್ತು ನನಗೆ. ಹೇಳು, ಅತ್ತಿಗೆ ಎಲ್ಲಿ?
ನಿಮಗೆ ಹೇಗೆ ಗೊತ್ತಾಯಿತು ಆ ಲೆಟರ್ ಬರೆದಿದ್ದು ನಾನೇ ಅಂತ? ಅಕೌಂಟ್ ನೋಡ್ಕೊಳ್ಳೋ ನನಗೆ ಮ್ಯಾಥ್ಸ್ನಲ್ಲಿ ಬರೋ ನಂಬರ್ಸ್ ಪ್ಲಸ್ ಮೈನಸ್ ಗೊತ್ತಿರುತ್ತೆ ಎಂದ ಅವಳ ವೃತ್ತಿಯ ಭಾಷೆಯಲ್ಲಿ. ನಗು ನೀಡಿದ ಜಾನಕಿ ಅವನ ಕೊರಳನ್ನು ತನ್ನ ಕೈಯಿಂದ ಬಳಸಿ, ಎಲ್ಲ ಗೊತ್ತಾಗ್ಬಿಡುತ್ತೆ ನೋಡಿ ನಿಮಗೆ ಅಲ್ವಾ ಎಂದಳು. ನಿನ್ನ ಅಕ್ಷರಗಳು ಹೇಗೆ ಅನ್ನೋದನ್ನು ನಾನು ಕಾಲೇಜಿನಲ್ಲೇ ನೋಡಿದ್ದೀನಿ. ಅಂದಮೇಲೆ ಗುರುತು ಹಿಡಿದೇ ಇರ್ತೀನಾ ಹೇಳು ಅತ್ತಿಗೆ ಎಲ್ಲಿ? ಕೇಳಿದ ತನ್ನ ಸೊಂಟದ ಮೇಲೆ ಕೈ ಇಟ್ಟು. ಕಾಲೇಜ್ ಹೋಗೋಣ ಅಂತ ಹೇಳಿದ್ನಲ್ಲ, ರೆಡಿಯಾಗಿ ಹೊರಡೋಣ. ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡ್ತೀನಿ ಎಂದ ಜಾನಕಿ ಅವನ ಭುಜದ ಮೇಲಿದ್ದ ತನ್ನ ಕೈ ತೆಗೆದು ಕೆಳನಡೆದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.